ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿರಿ, ನಾನಿವಾಗ ಈರುಳ್ಳಿ ಪಕೋಡ ಮಾಡಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಕ್ರಂಚಿಯಾಗಿ, ಆಮೇಲೆ ಎಷ್ಟು ಸಾಫ್ಟಾಗಿ, ಆಮೇಲೆ ಎಷ್ಟು ರುಚಿಕರವಾಗಿ ನಾನು ಈರುಳ್ಳಿ ಪಕೋಡ ಮಾಡಿದ್ದೀನಿ ಅಂಥೇಳಿ ನೀವು ಇಲ್ಲಿ ನೋಡ್ಬೋದು ರೀ. ಆಮೇಲೆ ಈ ರೀತಿ ಮಾಡಿದ ಕೂಡಲೇ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿ ಗತಿ ಆಗ್ಯಾವಪ್ಪ ಅಂತಂದು ನೀವು ನೋಡ್ಬೋದು ರೀ. ಇಲ್ಲಿ ನಾವು ಇದನ್ನು ಮಾಡಕತ್ರೂ ಒಡೆಯತ್ತಿಲ್ಲ ರೀ, ಎಷ್ಟು ಕ್ರಿಸ್ಪಿಯಾಗಿದ್ದಾವೆ ರೀ. ಆಮೇಲೆ ಕಟ್ ಮಾಡೋ ಬೇಕಾದ್ರೂ ತುಂಬ ಅಂದರೆ ತುಂಬ ಸಾಫ್ಟಾಗಿದ್ದಾವೆ ರೀ. ಆಮೇಲೆ ಈರುಳ್ಳಿ ಎಲ್ಲ ಒಳಗೆ ಚಲೋತ್ನಂಗೆ ಬೆಂದಿದ್ದಾವೆ ರೀ. ಆಮೇಲೆ ನಾವು ಟೊಮೆಟೊ ಕೆಚಪ್ದೊಳಗೆ ಹಚ್ಕೊಂಡು ತಿಂದ್ಬಿಟ್ಟಿಪ್ಪ ಅಂತಂದ್ರೆ ಅಷ್ಟು ರುಚಿ ಆಕೈತೆ ರೀ. ಮಕ್ಳಿಗಂಕರ ತುಂಬ ಇಷ್ಟವಾಗುವಂಥ ರೆಸಿಪಿ ರೀ ಇದು ಈರುಳ್ಳಿ ಪಕೋಡ. ಇದು ಹೆಂಗೆ ಮಾಡೋದು ಅಂಥೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ರೀ. ಅದೇ ರೀತಿ ನೀವು ಫಾಲೋ ಮಾಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇವಾಗ ನಾನು ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ ಸಾನಿಸ್ಕೊಂಡು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ ರುಚಿಗೆ ತಕ್ಕಷ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಅಜವಾಯಿನ್ ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಅಜ್ವಾಯಿನ್ ಹಾಕೊಳ್ಳೋಣ ರೀ. ಅಜ್ವಾಯಿನ್ ಹಾಕೊಳ್ಳೋದ್ರೆ ಅಜ್ವಾಯಿನ್ ಹಾಕೋರಿ, ಇಲ್ಲಂತಂದ್ರೆ ಜೀರಿಗೆ ಬೇಕಂದ್ರೆ ಜೀರಿಗೆನೂ ಹಾಕೋರಿ ನೀವು, ಅದಕ್ಕೇನು ಇದಿಲ್ಲ ರೀ. ಆಮೇಲೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ ರೀ. ಇದಕ್ಕೆ ಆಯಿಲ್ ಹಾಕಿ ಇವಾಗ ನಾನು ಒಂದು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಗೋಧಿ ಹಿಟ್ಟು ಯಾವ ರೀತಿ ನಾದ್ಕೊತೀರಲ್ರಿ ಚಪಾತಿಗೆ, ಅದೇ ರೀತಿನ ಹಿಟ್ಟನ್ನು ನಾದ್ಕೋಬೇಕು ನೋಡಿರಿ. ಈಗ ನೋಡ್ಬೋದು ನೀವು ಯಾವ ರೀತಿ ಆಗತೈತಿ ಹಿಟ್ಟು ಅಂತಂದು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಗೋಧಿ ಹಿಟ್ಟನ್ನ ನಾದ್ಕೊಳ್ಳೋಣ ರೀ. ಇಲ್ಲಿ ನೋಡಿರಿ, ಇವಾಗ ನಾನು ಗೋಧಿ ಹಿಟ್ಟನ್ನ ನಾದ್ಕೊಂಡೆ ರೀ. ಇವಾಗ ಇದ್ರ ಮೇಲೆ ಒಂದು ಬಟ್ಲ ಮುಚ್ಚಿ ಇಟ್ಬಿಡೋಣ ರೀ. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದು ನಾನು ನಿಮಗೆ ಹೇಳ್ತೇನೆ ನೋಡಿರಿ. ಇಲ್ಲಿ ಇವಾಗ ನಾನು ಸಣ್ಣಗೆ ಉಳ್ಳಾಗಡ್ಡಿ, ಆಮೇಲೆ ಸಣ್ಣಗೆ ಕೊತ್ತಂಬರಿ ಹೆಚ್ಕೊಂಡೇನಿ ರೀ. ಇಷ್ಟ ಬೇಕಿದ್ದಕ್ಕೆ ಟೊಮೆಟೊ, ಆದಮೇಲೆ ಮೆಣಸಿನ್ಕಾಯಿ ಅದೇನು ಬೇಡ, ಇದಷ್ಟು ಹೆಚ್ಕೋಬೇಕು ರೀ. ಆಮೇಲೆ ಇಲ್ಲಿ ನಾನು ಒಂದು ಬಾಳ್ಕೆ ಕಾಯ್ಕಿಟ್ಟೇನಿ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ. ಇದಕ್ಕೆ ನಾನು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಬಿಸಿ ಆಗೈತಿ. ನಾವೇನು ಸಣ್ಣ ಕಟ್ ಮಾಡಿ ಮಾಡಿ ಇಟ್ಕೊಂಡಿವಲ್ಲ ರೀ, ಅದು ಉಳ್ಳಾಗಡ್ಡಿನ ಹಾಕೊಂಡ್ಬಿಡೋಣ. ಹಾಕಿ ಸ್ವಲ್ಪ ಬ್ರೌನ್ ಕಲರ್ಗೆ ಬರೋವರೆಗೂ ಮಿಕ್ಸ್ ಮಾಡೋಣ ರೀ ಇದು ಉಳ್ಳಾಗಡ್ಡಿ. ಇಲ್ಲಿ ನೋಡ್ಬೋದು ರೀ ನೀವು ಉಳ್ಳಾಗಡ್ಡಿ ಯಾವ ರೀತಿ ಬ್ರೌನ್ ಕಲರಿಗೆ ಬಂದು ಯಾವ ರೀತಿ ಕಲರ್ ಚೇಂಜ್ ಆಯಿತು ಅಂತಂದು. ಆಮೇಲೆ ಇದ್ರೊಳಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡೋಣ ರೀ ಇದು. ನಾನೀಗ ಇದು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ದೆ. ಇದಕ್ಕೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೊಳ್ಳೋಣ ರೀ, ಟೇಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಕಾರ್ಡಿನರಿ ಪೌಡ್ರ್, ಅಂದರೆ ಧನಿಯಾ ಪೌಡರ್ ರೀ ಸ್ವಲ್ಪ.
ಇನ್ನೂ ಸ್ವಲ್ಪ ಹಾಕೊಳ್ಳೋಣ ರೀ. ನಾನು ಗ್ಯಾಸ್ನ ಸ್ಲೋ ಫ್ಲೇಮ್ದೊಳಗೆ ಇಟ್ಟೇನಿ ರೀ, ಯಾಕಂದ್ರೆ ಹೊತ್ತು ಬಿಡ್ತೈತಿ ಹಾಗಾಗಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕೊಳ್ಳೋಣ ರೀ. ಆಮೇಲೆ ಇದಕ್ಕೆ ಒಣ ಖಾರ ಹಾಕೊಳ್ಳೋಣ ರೀ. ನಾವೇನು ಹಸಿ ಖಾರ ಹಾಕೊಳತ್ತಿಲ್ಲ ರೀ, ಒಣ ಖಾರ ಹಾಕೊಳತ್ತೀನಿ ನಾನು. ಹಾಗೆ ಸ್ವಲ್ಪ ಒಣ ಖಾರ ಹಾಕಿ ಇವಾಗ ಮಿಕ್ಸ್ ಮಾಡೋಣ ರೀ ಚೆನ್ನಾಗಿ. ಇಲ್ಲಿ ನಾನಿದು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ದೆ ರೀ. ಮಿಕ್ಸ್ ಮಾಡಿ ಇವಾಗ ನಾನು ಹೈ ಫ್ಲೇಮ್ದೊಳಗೆ ಇಟ್ಟೇನಿ ರೀ. ಹೈ ಫ್ಲೇಮ್ದೊಳಗೆ ಇಟ್ಟು ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಳತ್ತೀನಿ ರೀ. ಆಫ್ ಮಾಡ್ಕೊಂಡೇರಿ ನನ್ನ ಗ್ಯಾಸ್. ಆಮೇಲೆ ಇಲ್ಲಿ ನಮ್ದು ಗೋಧಿ ಹಿಟ್ಟು ನೋಡ್ಬೋದು ನೀವು. ಸ್ವಲ್ಪ ಎಣ್ಣೆ ಹಚ್ಚಿಟ್ಟಿದ್ದೆ ರೀ. ಯಾವ ರೀತಿ ಸಾಫ್ಟ್ ಆಗೈತಿಪ್ಪ ಅಂತಂದು ಗಟ್ಟಿನೂ ಆಗೈತೆ ರೀ. ನಾನು ಸ್ವಲ್ಪ ಹಿಟ್ಟು ಗಟ್ಟಿನ ನಾದ್ಕೊಂಡಿದ್ದೆ ರೀ. ಒಂದು 5-10 ನಿಮಿಷ ಬಿಟ್ಟಿದ್ದೆ ರೀ ಇದು ಪಲ್ಯ ಮಾಡ್ಕೊಳ್ಳೋವರೆಗೂ. ಹಾಗಾಗಿ ಇವಾಗ ನಾವು ಚಪಾತಿನ ಮಾಡ್ಕೊಳ್ಳೋಣ ರೀ ಇದ್ರ. ಇವಾಗಿಲ್ಲೇ ಚಪಾತಿನ ನಾವು ಚೆನ್ನಾಗಿ ಮಿತ್ಕೊಳ್ಳೋಣ್ರಿ ಈ ರೀತಿ. ನೀವು ಚಪಾತಿ ಹಿಟ್ಟು ಮಾಡಬೇಕಾದ್ರೆ ಯಾವ ರೀತಿ ಮಾಡ್ಕೊತೀವಿ ನೋಡಿರಿ, ಅದೇ ರೀತಿನೇ ಮಾಡ್ಕೊರಿ ನೀವು. ಇವಾಗ ನಾನು ಒಂದು ಲೆವೆಲ್ ರೀತಿ ಹಿಟ್ಟನ್ನು ಇಟ್ಕೊಂಡೇನಿ ರೀ. ಇವಾಗ ಸಣ್ಣ ಸಣ್ಣ ಉರುಳೆದಾಗಿ ಕಟ್ ಮಾಡ್ಕೊಳ್ಳೋಣ ರೀ. ಅಂದ್ರೆ ನಮಗೆ ಕರೆಕ್ಟಾಗಿ ಸಿಗ್ತೈತೆ ರೀ ಅದು. ಈ ರೀತಿ ಕಟ್ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ನೀವಿಲ್ಲೇ ಈ ರೀತಿ ಇದು ಇಟ್ಕೊಂಡು ಈಗ ಉಳ್ಳಿ ಮಾಡ್ಕೊಳ್ಳೋಣ ರೀ. ಈ ರೀತಿ ರೌಂಡ್ ರೌಂಡ್ ಮಾಡಿ ಇಟ್ಕೊಳ್ಳೋಣ ರೀ ಎಲ್ಲ. ಇವಾಗ ನಾನು ಇಲ್ಲಿ ಎಲ್ಲ ಉಳ್ಳಿ ಮಾಡಿ ಇಟ್ಕೊಂಡೆ ರೀ. ಇವಾಗ ಇಲ್ಲಿ ನಾನು ಸಣ್ಣದು ಉಳ್ಳಿ ತೊಗೊಂಡೀನಿ. ಸಣ್ಣದು ಉಳ್ಳಿ ತೊಗೊಂಡು ಇದನ್ನು ನಾವು ಮೋಮೋಸ್ಗೆ ಯಾವ ರೀತಿ ಸಣ್ಣದಾಗಿ ಇದು ಮಾಡ್ಕೊತೀವಲ್ಲ ರೀ, ಆ ರೀತಿ ಮಾಡ್ಕೊಳ್ಳೋಣ ರೀ. ಇದು ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ ರೀ. ಇಲ್ಲಿ ನೋಡಿರಿ, ಇವಾಗ ಈ ರೀತಿ ಮಾಡಿ ಇಟ್ಕೊಳ್ಳೋಣ ರೀ ಎಲ್ಲ. ಇವಾಗ ಇಲ್ಲಿ ನೋಡಿರಿ, ಈ ರೀತಿ ನಾನು ಮಾಡ್ಕೊಂಡೀನಿ. ಈ ರೀತಿ ಮಾಡ್ಕೊಂಡು ಇದ್ರೊಳಗೆ ಏನು ಮಾಡೋಣಪ್ಪ ಅಂತಂದ್ರೆ, ನಾವೇನದು ಗ್ರೇವಿ ಮಾಡ್ಕೊಂಡೇವಲ್ಲ ಉಳ್ಳಾಗಡ್ಡಿನ, ಇದನ್ನು ಅದ್ರೊಳಗೆ ತುಂಬೋಣ್ರಿ. ಈಗ ಒಂದೊಂದ್ರೊಳಗೆ ತುಂಬಿ ಇದನ್ನು ಮಾಡ್ಕೊಳ್ಳೋಣ್ರಿ ಅದು. ಇಲ್ಲಿ ನೋಡಿರಿ, ಇವಾಗ ನಾನು ಈ ರೀತಿ ಮಾಡ್ಕೊಂಡೆ ರೀ. ಅದು ಮೊಮೋಸ್ ನೀವು ಮಾಡ್ಕೊತೀವಲ್ರಿ ಸ್ಟಾರ್ಟಿಂಗ್, ಆ ರೀತಿ ಮಾಡಿ ಸ್ವಲ್ಪ ಇಲ್ಲಿ ಹಿಟ್ಟು ಉಳ್ದೈತ್ರಿ, ಅದು ತೆಗೆದು ಈ ರೀತಿ ಸ್ವಲ್ಪ ಚಪ್ಟಾಗತಿ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳೋಣ್ರಿ. ಈಗ ಇದು ಎಲ್ಲನೂ ಇದೇ ರೀತಿ ಮಾಡ್ಕೊಳ್ಳೋಣ್ರಿ. ಈಗ ಇದ್ರೊಳಗೆ ಇದು ಗ್ರೇವಿ ತುಂಬೋಣ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಇದೆಲ್ಲ ಹಿಟ್ಟು ಬಂದಿರ್ತೈತೆ ನೋಡ್ರಿ. ಇದು ಹಿಟ್ಟು ತಕ್ಕೋಬೇಕ್ರಿ. ಇವಾಗೆಲ್ಲೇ ನಾನು ಒಂದು ಇದು ಮಾಡಿ ಇಟ್ಕೊಂಡೇನಿ ರೀ ಫಸ್ಟಿಗೆ. ಇಲ್ಲೇ ನಾನು ಬಾಳ್ಗೆಗೆ ಹಾಕಿಟ್ಟೇನಿ ರೀ. ಬಾಳ್ಗೆ ಕಾತ್ಪ ಅಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ಬೋದು ರೀ ನೀವು, ನಾನು ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆಗಲಿ ಅದು. ಎಣ್ಣೆ ಬಿಸಿ ಆತ್ಪ ಅಂತಂದ್ರೆ ನಾವು ಇದನ್ನು ಅದ್ರೊಳಗೆ ಕರ್ಕೊಂಬಿಡೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಇದು ಎಣ್ಣೆ ಬಿಸಿ ಆಗೈತಿ. ಇವಾಗ ನಾವು ಇದನ್ನು ಇಟ್ಕೊಳ್ಳೋಣ್ರಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಎಣ್ಣೆ ಬಿಸಿ ಆಗೈತಪ್ಪ ಅಂತಂದು.
ಇವಾಗ ಎಣ್ಣೆ ಎಲ್ಲ ಕಡೆನೂ ಇದು ಹರಿಸ್ಕೊಂಬಿಡೋಣ್ರಿ. ಸ್ವಲ್ಪ ಬ್ರೌನ್ ಕಲರಿಗೆ ಬರಲಿ ರೀ ಈಗ ಅದು. ಇವಾಗ ಇದನ್ನು ಹೊಳಸ್ಕೊಂಡು ಹಾಕೊಂಬಿಡೋಣ್ರಿ. ನೋಡ್ರಿ, ಬೇಯಾತವ್ರಿ ನಮ್ಮ. ನಾವು ಗ್ಯಾಸ್ ಹೈ ಫ್ಲೇಮ್ದೊಳಗೆ ಇಟ್ಟೇವಲ್ರಿ, ಅದಕ್ಕೆ ಜಲ್ದಿ ಬೇಯಾತವ್ರಿ ಅವು. ಈಗ ನಾವು ಈಗ ಒಂದು ಸಲ ಹೊಳಸ್ಕೊಂಡು ಹಾಕೊಂಡಿದ್ಮೇಲೆ ಲೋ ಫ್ಲೇಮ್ದೊಳಗೆ ಇಡೋಣ್ರಿ ಗ್ಯಾಸ್. ನೋಡ್ರಿ, ಇಲ್ಲಿ ನಮ್ದು ಈರುಳ್ಳಿ ಪಕೋಡ ರೆಡಿ ಆತ, ತಕೊಂಬಿಡೋಣ್ರಿ ಈಗ ಇದು. ಇಲ್ಲಿ ನೋಡ್ರಿ, ಇವಾಗ ನಮ್ದು ಈರುಳ್ಳಿ ಪಕೋಡ ರೆಡಿ ಆಯ್ತು. ಇದ್ರ ಜೊತೆ ರೆಡ್ ಚಿಲ್ಲಿ ಸಾಸ್ ಹಚ್ಕೊಂಡು ತಿಂದ್ಬಿಟ್ಟಿಪ್ಪ ಅಂತಂದ್ರೆ ಸೂಪರ್ ಕಾಂಬಿನೇಷನ್ ಆಕೈತ್ರಿ. ಇವಾಗ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಕ್ರಿಸ್ಪಿ ಆಗಿದಾವ ಅಂತಂದು. ಈಗ ನೋಡೋದು ಯಾವ ರೀತಿ ಕ್ರಿಸ್ಪಿ ಆಗಿತ್ತಪ್ಪ ಅಂತಂದು. ಇವಾಗ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬರತೈತ್ರಿ ಇದು ಈರುಳ್ಳಿದು ಗ್ರೇವಿ. ನೋಡ್ಬೋದು ನೀವು ಯಾವ ರೀತಿ ವಾಸನೆ ಬರತೈತಿ ಅಂತಂದು. ಇದ್ರ ಜೊತೆ ಇದು ಹಚ್ಕೊಂಡು ತಿಂದ್ಬಿಟ್ಟಿಪ್ಪ ಅಂತಂದ್ರೆ ಸೂಪರ್ ಆಕೈತಿ ನೋಡ್ರಿ.